ಅರ್ಪಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಚಿತ್ರದುರ್ಗ ಜಿಲ್ಲೆಯ ಹಿರಿಯರು ಉಸ್ತುವಾರಿಗಳಾಗಿರ್ತಕ್ಕಂಥ ಈ ಸುಧಾಕರ್ ಅವರು ಕೂಡ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಮಗೆ ನಿಗಮದ ಅಧ್ಯಕ್ಷ ಮಾಡಲು ಕಾರಣಕರ್ತರಾಗಿರ್ತಕ್ಕಂಥ ಅವರು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಮಾಜಿ ಸಂಸದರು, ಕಾಂಗ್ರೆಸ್ ಹಿರಿಯರಾಗಿ ಬಹಳ ವಿಶ್ವಾಸ ಇದೆ, ನೀವು ಕರ್ನಾಟಕ ಎಲ್ಲ ಪ್ರವಾಸ ಮಾಡಬೇಕು ಅಂತೇಳಿ. ಇವತ್ತು ನಿಮ್ಮ ಆಶೀರ್ವಾದದಿಂದ ಇವತ್ತು ಕರ್ನಾಟಕದಂತ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಾವು ತಿರುಪತಿ ವೆಂಕಟೇಶ್ವರ ಇರ್ಬೋದು, ಮಂತ್ರಾಲಯ ಇರ್ಬೋದು, ಈ ರೀತಿ ನಮ್ದು ಒಂದು ಮಠ ಇದೆ ಸ್ವಾಮಿ ಅಂತ ಹೇಳಿದಾಗ ನಮ್ದು ಮಠ ಇದೆ, ನಮಗೊಬ್ಬರು ಗುರುಗಳಿದ್ದಾರೆ. ನಮಗೆ ಇವತ್ತು ಅದೇ ರೀತಿಯಾಗಿ ನಾನು ಬಹಳ ಹೆಚ್ಚು ಮಾತಾಡಲ್ಲ, ಯಾಕಂದ್ರೆ ಅವ್ರ ಮುಂದೆ ನಾನು ಮಾತಾಡಲ್ಲ, ಬಹಳ ಚಿಕ್ಕವನು, ಆದ್ರೂ ಕೂಡ ನೋವು ತಡೀಲ್ಲ.
ದೀಕ್ಷಾ ರಜತ ಮಹೋತ್ಸವದ ಈಗಷ್ಟೇ ಉದ್ಘಾಟನೆ ಮಾಡಿರ್ತಕ್ಕಂಥ
ಸಂಪ್ರದಾಯ, ನಾಥ ಸಂಪ್ರದಾಯ, ಶರಣ ಸಂಪ್ರದಾಯದ ಯೋಗಿಗಳು ಮತ್ತು ಸಮಾಜವಾದಿಗಳು ಸಿದ್ದರಾಮೇಶ್ವರರು 12ನೇ ಶತಮಾನದಲ್ಲಿ ಸಮಾಜದ ಉಪಯೋಗಿ ಸೇವಾ ಕಾರ್ಯಗಳಲ್ಲಿ ಅಗ್ರಗಣ್ಯ ನಾಯಕರಾಗಿದ್ದರು, ಶರಣ ಸಂಕುಲದ ರಕ್ಷಕರಾಗಿದ್ದರು. ಇಂತಹ ಸಿದ್ದರಾಮೇಶ್ವರರ ಪೀಠದ ಅಧ್ಯಕ್ಷರಾದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ದೀಕ್ಷೆಯ ರಜತ ಮಹೋತ್ಸವ ಆಚರಣೆಯಾಗುತ್ತಿರುವುದು ಸಾರ್ಥಕತೆಯ ಪ್ರತೀಕ. ರಾಜ್ಯದಲ್ಲೇ ಮೊದಲ ಬಾರಿಗೆ ಆರಂಭವಾದ ಶ್ರೀ ಭೋವಿ ಗುರುಪೀಠಕ್ಕೆ ಮೊದಲ ಗುರುಗಳಾಗಿ ದೀಕ್ಷಾ ಸಂಸ್ಕಾರ ಪಡೆದು 25 ವಸಂತಗಳು ಸಂದಿದ್ದು ನಾಡಿಗೆ ಮತ್ತು ದೇಶ ಬಹುಮುಖ ಪ್ರತಿಭೆ, ಬಹುಮುಖ ವ್ಯಕ್ತಿತ್ವ ಹೊಂದಿದ ಕರುಣಾಮಯಿಗಳು. ಚಿತ್ರದುರ್ಗದ ಶ್ರೀ ಮುರುಘಾಮಠದ ದೀಕ್ಷಾ ಸಂಸ್ಕಾರ ಮತ್ತು ಶಿಕ್ಷಣಕ್ಕಾಗಿ ಆರಂಭಿಸಿದ ಗುರುಕುಲದ ಎಲ್ಲ ಸ್ವಾಮಿಗಳಲ್ಲಿ ಅತ್ಯಂತ ಕಿರಿಯ ಶ್ರೀಗಳಾಗಿದ್ದರು. ಹೃದಯವಂತಿಕೆಯಲ್ಲಿ, ವಿನಯ, ವಿವೇಕ, ವಿವೇಚನೆಯಲ್ಲಿ ಎತ್ತರದ ಸ್ಥಾನದಲ್ಲಿದ್ದಾರೆ. ಇಂದು ಕಳೆದ 25 ವರ್ಷಗಳ ಅವರ ಸಾಧನೆ.
ಹಿಂದುಳಿದ ನಾಯಕರಲ್ಲಿ ಅಗ್ರಗಣ್ಯರಾಗಿರುವಂಥ ಮಾನ್ಯ
ಗಣ್ಯಾತಿ ಗಣ್ಯರೆಲ್ಲರೂ ಒಟ್ಟುಗೂಡಿ ಇದೀಗ ಪೂಜ್ಯರನ್ನ ಗೌರವಿಸುತ್ತಿದ್ದಾರೆ, ತಮ್ಮ ಭಕ್ತಿಯನ್ನ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. 25 ವರ್ಷಗಳ ಅವಿರತವಾದ ಸೇವೆ ಈ ಸಮಾಜಕ್ಕೆ. ಈ ಪರಮ ಪೂಜ್ಯರನ್ನ ಇದೀಗ ಗೌರವಿಸುತ್ತಿದ್ದಾರೆ, ತಮ್ಮ ಭಕ್ತಿಯನ್ನ ಸಮರ್ಪಿಸುತ್ತಿದ್ದಾರೆ. ಜೋರಾದ ಚಪ್ಪಾಳೆ ಈ ಸಂದರ್ಭದಲ್ಲಿ.
ಬಿದ್ದು ಹೋದ ಬದುಕ
ಅನನ್ಯವಾದ, ಅನುಪಮವಾದ, ಅಗಣಿತವಾದ ಸೇವೆಯನ್ನ ಸಲ್ಲಿಸಿರುವಂತಹ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮಿ.
ಮತ್ತೆ ಮೇಲೆತ್ತಿದ ಗುರುವೇ ಭೋವಿ ಕುಲದ ಆಧಾರವೇ ಶ್ರೀ ಇಮ್ಮಡಿ ಸಿದ್ಧರಾಮೇಶ್ವರ ನಮ್ಮ ಕುಲ ಶರಣು ಶರಣಯ್ಯ.
ಭೋವಿ ಕುಲದ ಪ್ರತಿಪತಿ ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ.
ನಮ್ಮ ಕುಲದೊಡೆಯ ನಿಮಗೆ ಶರಣು ಶರಣಯ್ಯ. ನಿಮ್ಮ ಆಣತಿಯ ಮೀರದೆ ನಾವು ಒಗ್ಗಟ್ಟಿನಿಂದ ಬಾಳುವೆವು. ನಿಮ್ಮ ಜೊತೆ ನಿಂತು ಭೋವಿ ಕುಲವನ್ನು ಗಂಧರ್ವ ಲೋಕ ಮಾಡುವೆವು. ಗಂಧರ್ವ.
ಹರನೊಲಿದ ಕಾಯಕದೋಳು ಭಕ್ತಿಯಂ ಕಂಡು ಶರಣಾದ ಸಿದ್ದರಾಮೇಶ್ವರರ ಭಕ್ತಿಯೋಳು ಮಿಂದು ಅರಿದು ಅರಿದು ಮಾಡಿಗೆನು ಚಂದನದೊಳಗಿನ ಸುಗಂಧದ ದ್ರವ್ಯವ ಕಬ್ಬಿನ ಜಲ್ಲೆಯ ಮುರಿದೊಡೆ ಅಮೃತ ಸಾಗರವೇ ಉಕ್ಕಿತು ಎನ್ನುವಂತೆ ಪುಷ್ಪದಳಗಳ ಸಾಗರವೇ ಉಕ್ಕಿದೆ ಪರಮ ಪೂಜ್ಯರ ಮೇಲೆ. ಇದೊಂದು ಅದರಲ್ಲೂ ಇಮ್ಮಡಿ ಸಿದ್ದೇಶ್ವರ ಮಹಾಸ್ವಾಮೀಜಿಗಳವರಿಗೆ ಖುದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಚಿವರುಗಳು ಮಾಡಿದಂತಹ ಈ ಪುಷ್ಪಾಭಿಷೇಕ ನಿಜವಾಗಿಯೂ ಎಲ್ಲರಿಗೂ ಸಂತಸವನ್ನುಂಟು ಮಾಡಿದೆ. ಒಂದು ಜೋರಾದ ಚಪ್ಪಾಳೆ ಈ ಸಂದರ್ಭದಲ್ಲಿ. ಧನ್ಯವಾದಗಳು.
ನಮಗೆ ರಿಸರ್ವೇಶನ್ ಅನ್ನು ಕೊಟ್ಟರು. ಮೊಟ್ಟ ಮೊದಲಿಗೆ ಬೇರೆ ಮೈಸೂರು ಪ್ರಾಂತ್ಯಕ್ಕೆ ಮಾತ್ರ ನಾವು ಸೀಮಿತವಾಗಿದ್ವಿ. ಉದ್ಘಾಟನೆ ಮಾಡಿದ್ರು ಅಂದಿನ ಹಣಕಾಸಿನ ಸಚಿವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಅವತ್ತು ನನಗೆ ಇವತ್ತು ನಿಜವಾಗಲೂ ಬಹಳ ಸಂತೋಷ.
ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಶ್ರೀ ಸಿದ್ದರಾಮಯ್ಯನವರು ಅದನ್ನ ಲೋಕಾರ್ಪಣೆ ಮಾಡಬೇಕಾಗಿ ಅವರಲ್ಲಿ ವಿನಂತಿ. ಈ ಕಿರುಹೊತ್ತಿಗೆ ಬೆಳ್ಳಿ ಬೆಳಗು ಕಿರುಹೊತ್ತಿಗೆಯಲ್ಲಿ, ಈ ಕಿರುಹೊತ್ತಿಗೆಯಲ್ಲಿ ಪರಮ ಪೂಜ್ಯ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳವರ ಎಲ್ಲ ಸತ್ಕಾರ್ಯಗಳನ್ನ ಕೂಡ ಇಲ್ಲಿ ಪ್ರಕಟಿಸಲಾಗಿದೆ. ಹಾಗೇನೆ ಪೂಜ್ಯರನ್ನ ಕುರಿತು ನೀಡಿರುವಂತಹ ಅಮೃತ ನುಡಿಗಳನ್ನು ಕೂಡ ಈ ಒಂದು ಕಿರುಹೊತ್ತಿಗೆಯಲ್ಲಿ ನೀಡಲಾಗಿದೆ.
ಮಾನವತೆಯ ಮಹಾಜ್ಯೋತಿ ಮನುಕುಲಕ್ಕೆ ಇವರೇ ಸ್ಫೂರ್ತಿ.
ಸಮರ್ಪಣೆ ಜೋರಾದ ಚಪ್ಪಾಳೆಯೊಂದಿಗೆ.
ಶ್ರೀ ಮಲ್ಲೇಶ್ ಬಾಬು ಸಂಸದರು, ಕೋಲಾರ ಇಡೀ ದೇಶದಲ್ಲೇ ಇರುವಂತಹ ಏಕೈಕ ಭೋವಿ ಜನಾಂಗದ ಸಂಸದ ಇವರಾಗಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಪೂಜ್ಯರೆಲ್ಲರೂ ಅವರನ್ನ ಸನ್ಮಾನಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ 96% ಅಂಕಗಳನ್ನು ಪಡೆದು ರ್ಯಾಂಕ್ ವಿಜೇತರಾಗಿದ್ದಾರೆ. ಇವರೆಲ್ಲರಿಗೂ ಇದೀಗ ಸಮಾಜದ ವತಿಯಿಂದ, ಪರಮ ಪೂಜ್ಯರಿಂದ, ಅತಿಥಿ ಗಣ್ಯರಿಂದ ಗೌರವ ಸನ್ಮಾನ. ಇಲ್ಲ ಇಲ್ಲ ಇಲ್ಲ. ಈ ಕೆಲವೇ ಕ್ಷಣಗಳ ಹಿಂದೆ ಕಾರ್ಯಕ್ರಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ UPSC ಪರೀಕ್ಷೆಯಲ್ಲಿ 902ನೇ ರ್ಯಾಂಕ್ ಅನ್ನು ಪಡೆದಿರುವಂತಹ ವಸಂತ್ ಕುಮಾರ್ ಟಿ, ನೆಲಮಂಗಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಹಂಸ ಶ್ರೀ SA Adinarayanappa, Bagepalli, Chikkaballapur ಜಿಲ್ಲೆ. ಪ್ರೊಫೆಸರ್ ದೇವಪ್ಪ KPSC ಸದಸ್ಯರಾಗಿದ್ದಾರೆ. ಹಾಗೆಯೇ ಸ್ಫೂರ್ತಿ ಬಸವರಾಜ್ ಬಳ್ಳಾರಿ ಇವರು PUCಯಲ್ಲಿ 96% ಅಂಕಗಳನ್ನು ಪಡೆದು ವಿಜೇತರಾಗಿದ್ದಾರೆ. ಇವರೆಲ್ಲರಿಗೂ ಸನ್ಮಾನ. ಮತ್ತಷ್ಟು ಸಾಧನೆಗಳು ಈ ಭೋವಿ ಸಮಾಜದಲ್ಲಿ ಹೊರಹೊಮ್ಮಲಿ ಎಂದು ಇವರೆಲ್ಲರಿಗೂ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸೋಣ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ. ಸಾಧಕರಿವರು. ಧನ್ಯವಾದಗಳು. ಬಸವರಾಜ್ ಸುಭಾಷ್ ವಡ್ಡರ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಯಲ್ಲಿ 74 ಸನ್ಮಾನವನ್ನು ಸ್ವೀಕರಿಸಿದಂತಹ ಎಲ್ಲ ಸಾಧಕರಿಗೆ ಅಭಿನಂದನೆಗಳು. ಮತ್ತೊಮ್ಮೆ ಮುಂದಿನ ದಿನಗಳಲ್ಲಿ ಭೋವಿ ಸಮಾಜದಲ್ಲಿ ಮತ್ತಷ್ಟು ಸಾಧಕರು ಸಾಧನೆಯನ್ನ ಮಾಡಿ ಈ ಒಂದು ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಪರಮಪೂಜ್ಯರು ಹಾಗೂ ಅತಿಥಿ ಗಣ್ಯರು ಭೋವಿ ಸಮಾಜದ ವೆಬ್ಸೈಟ್ ಅನ್ನ, ಅಂತರ್ಜಾಲವನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಆ ಸನ್ನಿವೇಶವನ್ನ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಪರಮ ಪೂಜ್ಯರು ಹಾಗೂ ಎಲ್ಲ ಗಣ್ಯರು ಈ ಸಂದರ್ಭ ಮತ್ತೊಂದು ಪೋಸ್ಟರ್ ಅನ್ನು ಕೂಡ ಇಲ್ಲಿ ಅನಾವರಣ ಮಾಡ್ತಾ ಇದ್ದಾರೆ ಪೂಜ್ಯರು ಹಾಗೆಯೇ ಸನ್ಮಾನ್ಯ ಮುಖ್ಯಮಂತ್ರಿಗಳು.
ಸಮಾಜದ ಚಲನಚಿತ್ರವಿದು. ಆ ಪೋಸ್ಟರ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅದನ್ನ ಕಣ್ತುಂಬಿಕೊಳ್ತಾ ಇದ್ದೀವಿ. ಅತಿಥಿ ಗಣ್ಯರನ್ನು ಹೊರತುಪಡಿಸಿ ಬೇರೆಯವರು ಬೇಗ ವೇದಿಕೆಯನ್ನು ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ. ಬಹಳಷ್ಟು ಜನ ಕೌತುಕ ತುಂಬಿದ ಕಣ್ಣುಗಳಿಂದ, ಕೌತುಕ ತುಂಬಿದ ಕಿವಿಗಳಿಂದ, ಕರ್ಣಗಳಿಂದ ಕಾಯ್ತಾ ಇದ್ದೀರಾ ಪೂಜ್ಯರ ಮಾತುಗಳಿಗಾಗಿ. ಆ ಸಂದರ್ಭ ಇನ್ನು ಕೆಲವೇ ಕ್ಷಣಗಳಲ್ಲಿ ಬರಲಿದೆ. ಆತ್ಮೀಯ ಬಂಧುಗಳೇ, ಜಗದ್ಗುರು ಶ್ರೀ ಸಿದ್ದರಾಮೇಶ್ವರ ಮಹಾಸಂಸ್ಥಾನದ ಭೋವಿ ಗುರುಪೀಠದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ರಜತ ಮಹೋತ್ಸವದ ಸಂದರ್ಭ ಸಾಕ್ಷಿ ಇಷ್ಟೊತ್ತು ಆಶೀರ್ವಚನವನ್ನು ನೀಡಿದಂತಹ ಪರಮ ಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದರು ಶ್ರೀ ರಾಘವೇಂದ್ರ ಮಠ ಮಂತ್ರಾಲಯ ಅವರಿಗೆ ಶರಣು ಶರಣಾರ್ಥಿಗಳು. ಇದೀಗ ಅವರಿಗೆ ಗೌರವ ಸಮರ್ಪಣೆ. ಇದೀಗ ಅವರಿಗೆ ಗೌರವ ಸಮರ್ಪಣೆ ಪರಮ ಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದರು ಶ್ರೀ ರಾಘವೇಂದ್ರ ಮಠ ಮಂತ್ರಾಲಯ ಇವರಿಗೆ. ಹಾಗೆಯೇ ಆತ್ಮೀಯ ಬಂಧುಗಳೇ, ಭೋವಿ ಗುರುಪೀಠದ ವತಿಯಿಂದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಪ್ರತಿ ವರ್ಷ 500 ವಿದ್ಯಾರ್ಥಿಗಳಿಗೆ ಸಾಂಕೇತಿಕವಾಗಿ ಈ ವೇದಿಕೆಯಲ್ಲಿ 5 ವಿದ್ಯಾರ್ಥಿಗಳಿಗೆ ಮಾತ್ರ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಇನ್ನು ಇಡೀ ಸಭೆಯೇ ಪ್ರತೀಕ್ಷಿಸುತ್ತಿರುವ ಸಂದರ್ಭ ನಿಮಗೆ ಹತ್ತಿರದಲ್ಲಿದೆ. ಬುದ್ಧ ಬಸವ ಅಂಬೇಡ್ಕರರ ವಿಚಾರಧಾರೆಯನ್ನ ತಮ್ಮ ರಕ್ತದ ಕಣಕಣದಲ್ಲೂ ತುಂಬಿಕೊಂಡಿರುವ ಸಾಮಾಜಿಕ ನ್ಯಾಯ, ಸಾಮಾಜಿಕ ಶಾಂತಿ, ಸಾಮಾಜಿಕ ಸುವ್ಯವಸ್ಥೆಗೆ ಕಟಿಬದ್ಧರಾಗಿ ನಿಂತಿರುವ ಹಲವು ಭಾಗ್ಯಗಳನ್ನು ನೀಡಿದ ಭಾಗ್ಯವಿಧಾತ, ಈ ರಾಜ್ಯದ ಸರ್ವಸಮರ್ಥ ಆಡಳಿತಗಾರರಾಗಿರುವ ಕರ್ನಾಟಕದ ಸುಪುತ್ರ, ಕನ್ನಡ ನಾಡಿನ ದೊರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಇದೀಗ ನಿಮ್ಮ ಮುಂದೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಸಾಕ್ಷಿ. ಇಷ್ಟೊತ್ತು ಆಶೀರ್ವಚನವನ್ನು ನೀಡಿದಂತಹ ಪರಮ ಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದರು ಶ್ರೀ ರಾಘವೇಂದ್ರ ಮಠ ಮಂತ್ರಾಲಯ ಅವರಿಗೆ ಶರಣು ಶರಣಾರ್ಥಿಗಳು. ಇದೀಗ ಅವರಿಗೆ ಗೌರವ ಸಮರ್ಪಣೆ. ಇದೀಗ ಅವರಿಗೆ ಗೌರವ ಸಮರ್ಪಣೆ ಪರಮ ಪೂಜ್ಯ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದರು ಶ್ರೀ ರಾಘವೇಂದ್ರ ಮಠ ಮಂತ್ರಾಲಯ ಇವರಿಗೆ.
ಹಾಗೆಯೇ ಆತ್ಮೀಯ ಬಂಧುಗಳೇ, ಭೋವಿ ಗುರುಪೀಠದ ವತಿಯಿಂದ ಜಗದ್ಗುರು ಶ್ರೀ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಪ್ರತಿ ವರ್ಷ 500 ವಿದ್ಯಾರ್ಥಿಗಳಿಗೆ ಸಾಂಕೇತಿಕವಾಗಿ ಈ ವೇದಿಕೆಯಲ್ಲಿ 5 ವಿದ್ಯಾರ್ಥಿಗಳಿಗೆ ಮಾತ್ರ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಇನ್ನು ಇಡೀ ಸಭೆಯೇ ಪ್ರತೀಕ್ಷಿಸುತ್ತಿರುವ ಸಂದರ್ಭ ನಿಮಗೆ ಹತ್ತಿರದಲ್ಲಿದೆ. ಬುದ್ಧ ಬಸವ ಅಂಬೇಡ್ಕರರ ವಿಚಾರಧಾರೆಯನ್ನ ತಮ್ಮ ರಕ್ತದ ಕಣಕಣದಲ್ಲೂ ತುಂಬಿಕೊಂಡಿರುವ ಸಾಮಾಜಿಕ ನ್ಯಾಯ, ಸಾಮಾಜಿಕ ಶಾಂತಿ, ಸಾಮಾಜಿಕ ಸುವ್ಯವಸ್ಥೆಗೆ ಕಟಿಬದ್ಧರಾಗಿ ನಿಂತಿರುವ ಹಲವು ಭಾಗ್ಯಗಳ ನೀಡಿದ ಭಾಗ್ಯವಿಧಾತ, ಈ ರಾಜ್ಯದ ಸರ್ವಸಮರ್ಥ ಆಡಳಿತಗಾರರಾಗಿರುವ ಕರ್ನಾಟಕದ ಸುಪುತ್ರ, ಕನ್ನಡ ನಾಡಿನ ದೊರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು.